ನೀವೇನಾದರೂ ಮಟನ್ ತಂದರೆ ಒಮ್ಮೆ ಇದೇ ರೀತಿ ಮಟನ್ ಸುಕ್ಕ ಖಂಡಿತ ಟ್ರೈ ಮಾಡಿ. ಯಾವತ್ತಾದರೂ ಈ ರೀತಿ ಡ್ರೈ ಆಗಿ ಮಟನ್ ಸುಕ್ಕ, ಸ್ವೀಟ್ ಸ್ವೀಟಾಗಿ ಮಟನ್ ಸುಕ್ಕ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಒಮ್ಮೆ ಖಂಡಿತವಾಗಿ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಲೇಬೇಕು. ಅಷ್ಟೊಂದು ಸೂಪರಾಗಿ ಸಖತ್ತಾಗಿ ಬಂದಿತ್ತು. ಹಾಗೆ ಯಜಮಾನ್ರು ಇವತ್ತು ಒಂದು ಕೆ ಜಿ ಮಟನ್ ತಂದಿದ್ದರು. ಗಸಿ ಮಸಾಲೆ ಎಂತ ಬೇಡ, ಇವತ್ತು ಡ್ರೈ ಆಗಿ ಸುಕ್ಕ ಮಾಡು, ನೀನು ಮೊದಲು ಮಾಡ್ತಿದ್ಯಲ್ಲ ಅದೇ ರೀತಿ ಅಂತ ಹೇಳಿ.
ಇಲ್ಲಿ ಒಂದು ಕೆ ಜಿಯಷ್ಟು ಮಟನ್ ತಗೊಂಡಿದ್ದೇನೆ. ಇದನ್ನು ಸಣ್ಣ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಚೆನ್ನಾಗಿ ನೀರಿಳಿಲಿಕ್ಕೆ ಸೈಡಿಗೆ ಇಟ್ಟಿಡುವ. ಮೊದಲಿಗೆ ಇದಕ್ಕೆ ಮಸಾಲೆ ರೆಡಿ ಮಾಡಲಿಕ್ಕೆ, ಇವತ್ತು ಮಟನ್ ಮೊದಲಿಗೆ ಬೇಯಲಿಕ್ಕೆ ಇಡ್ಲಿಕ್ಕಿಲ್ಲ.
ಇಲ್ಲಿ ಮಸಾಲೆ ರೆಡಿ ಮಾಡಲಿಕ್ಕೆ ಮೊದಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗುವಾಗ ದೊಡ್ಡ ಈರುಳ್ಳಿ ಒಂದು ಅರ್ಧ ಭಾಗದಷ್ಟು, ಹಾಗೆಯೇ ಸ್ವಲ್ಪ ಕರಿಬೇವನ್ನು ಫ್ರೈ ಮಾಡುವ. ಇಷ್ಟು ಫ್ರೈ ಆದದ್ದು ಸಾಕು, ಸೈಡಿಗೆ ಮಾಡಿ ಎಣ್ಣೆಯನ್ನು ಬಿಟ್ಟು ಈರುಳ್ಳಿ ಮತ್ತೆ ಸೊಪ್ಪು, ಕರಿಬೇವು ಸೊಪ್ಪನ್ನು ತೆಗೆಯುವ. ಈಗ ಅದೇ ಎಣ್ಣೆಗೆ ಒಂದು ಸ್ವಲ್ಪ ಚಮಚದ ತುದಿಯಲ್ಲಿ ಮೆಂತೆ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು. ಇದು ಫ್ರೈ ಆಗುವಾಗ ಇದು ಮೊದಲಿಗೆ ಫ್ರೈ ಆಗಲಿ, ನಂತರ ಕೊತ್ತಂಬರಿ ಒಂದು ಮೂರು ಸ್ಪೂನಷ್ಟು, ದೊಡ್ಡ ಸ್ಪೂನ್ ಇದು, ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ. ಕೊತ್ತಂಬರಿ ಹಾಕಿ ಇದನ್ನು ಜಾಸ್ತಿ ಫ್ರೈ ಮಾಡ್ಲಿಕ್ಕಿಲ್ಲ. ಕೊತ್ತಂಬರಿ ಹಾಕಿದ ಮೇಲೆ ಸ್ವಲ್ಪ ಬಿಸಿ ತಟ್ಟಿದ್ರೆ ಸಾಕು. ಅದರ ಮೊದಲು ಮೆಂತೆ ಮತ್ತೆ ಕಾಳು ಮೆಣಸು ಫ್ರೈ ಆಗಬೇಕು, ಸಾಕು. ಈಗ ಇದನ್ನು ಸೈಡಿಗೆ ಮಾಡಿ, ಇದು ಕೂಡ ಎಣ್ಣೆ ಬಿಟ್ಟು ಸೈಡಿಗೆ ಮಾಡಿ ಇದನ್ನು ತೆಗೆಯುವ. ಅದೇ ಎಣ್ಣೆ ಪಸೆಗೆ ನಾನಿಲ್ಲಿ ಒಂದು ಇಪ್ಪತ್ತು ಉದ್ದ ಮೆಣಸು ತಗೊಂಡಿದ್ದೇನೆ. ಹಾಗೆ ಒಂದು ನಾಲ್ಕು ಗಿಡ್ಡ ಮೆಣಸು, ಗಿಡ್ಡ ಮೆಣಸು ಹಾಕಬೇಕು ಸ್ವಲ್ಪ ಆದ್ರೂ. ಇದನ್ನು ಕೂಡ ಹಾಗೆ ಮೆಣಸನ್ನು ತುಂಬಾ ಫ್ರೈ ಮಾಡ್ಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಆದ್ರೆ ಸಾಕು. ತುಂಬಾ ಕಪ್ಪಾಗುವಷ್ಟು ಫ್ರೈ ಮಾಡುದು ಬೇಡ. ಎಣ್ಣೆ ಜೊತೆ ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ಒಂದು ಮೆಣಸು ಬಿಸಿ ತಟ್ಟಿದ್ರೆ ಸಾಕು. ತುಂಬಾ ಫ್ರೈ ಆದ್ರೆ ಕಲ್ಲರ್ ಒಳ್ಳೇದು ಬರುದಿಲ್ಲ ಪದಾರ್ಥದ. ತೆಗೆಯುವ. ಈಗ ಎಣ್ಣೆ ಎಲ್ಲ ಡ್ರೈ ಆಯ್ತು, ಇನ್ನು ಎಣ್ಣೆ ಬೇಡ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿಯ ಒಂದು ಚಿಪ್ಪು ಮತ್ತೆ ಇನ್ನೊಂದು ಚಿಪ್ಪಿದೊಂದು ಅರ್ಧ ಚಿಪ್ಪಷ್ಟು ತೆಂಗಿನ ತುರಿ ತಕೊಂಡಿದ್ದೇನೆ. ದೊಡ್ಡ ತೆಂಗಿನಕಾಯಿ ಪೂರ್ತಿಯಾಗಿ ಹಾಕ್ಲಿಲ್ಲ, ಮೀಡಿಯಂ ಸೈಜ್ ಆದ್ರೆ ಪೂರ್ತಿಯಾಗಿ ಹಾಕ್ಬೇಕು. ಒಂದು ಕಾಲು ಸ್ಪೂನ್ ಅಷ್ಟು ಅರಶಿನ ಹಾಕಿ ಈ ತೆಂಗಿನಕಾಯಿಯನ್ನು ಒಳ್ಳೆ ಫ್ರೈ ಮಾಡ್ಬೇಕು. ಒಳ್ಳೆ ಪುಡಿ ಪುಡಿ ಆಗ್ಬೇಕು ತೆಂಗಿನಕಾಯಿ, ಒಳ್ಳೆ ಅರೋಮ ಬರ್ಬೇಕು, ಅಷ್ಟು ಇದನ್ನು ಫ್ರೈ ಮಾಡ್ಬೇಕು. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆಗ್ಬೇಕು. ಈಗ ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಮೊದಲು ಫ್ರೈ ಮಾಡಿಟ್ಟಿದ್ದೇವಲ್ಲ ಮೆಣಸು ಕೊತ್ತಂಬರಿ ಎಲ್ಲ, ಆ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕುವ. ಇದನ್ನು ನೀರು ಹಾಕದೆ ಪುಡಿ ಮಾಡುವ.
ಇದು ಮೆಣಸಿನ ಮಸಾಲೆ ಪುಡಿ ಮಾಡುವ ಮೊದಲು ಇದಕ್ಕೆಲ್ಲ ಎಲ್ಲ ಗರಂ ಮಸಾಲೆ ಹಾಕಬೇಕು, ಹೋಲ್ ಸ್ಪೈಸಸ್. ನನಗೆ ಸೈಡಲ್ಲಿ ಇಟ್ಟದಲ್ಲೇ ಮರ್ತೋಯ್ತು. ಇದನ್ನು ಹಾಕಿಯೇ ಪುಡಿ ಮಾಡಬೇಕು, ಇದ್ರೆ ಮತ್ತೊಮ್ಮೆ ಪುಡಿ ಆದದನ್ನು ಪುಡಿ ಮಾಡಬೇಕಾಗ್ತದೆ. ಈಗ ಈ ಪುಡಿಯಿಂದ ಒಂದು ಎರಡು ಮೂರು ಸ್ಪೂನ್ ಪುಡಿಯನ್ನು ತೆಗೆದಿಡುವ, ಸಾಕಿಷ್ಟು. ಈಗ ಈ ಮಸಾಲೆಗೆ ಸ್ವಲ್ಪ ಹುಳಿಯನ್ನಿಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೆ, ಈ ಹುಳಿಯನ್ನು ಇದಕ್ಕೆ ಸೇರಿಸುವ. ಡೈರೆಕ್ಟ್ ಹುಳಿ ಹಾಕುದಾದ್ರೆ ಸ್ವಲ್ಪ ನೀರು ಕೂಡ ಹಾಕಬೇಕು. ನಾನಿಲ್ಲಿ ಹುಳಿಯನ್ನೇ ನೀರಲ್ಲಿ ಹಾಕಿಟ್ಟಿದ್ರಿಂದ ನೀರು ಹಾಕುದಿಲ್ಲ. ನಂತರ ಇಲ್ಲಿ ಫ್ರೈ ಮಾಡಿಟ್ಟಂತ ಈರುಳ್ಳಿ ಮತ್ತೆ ಕರಿಬೇವನ್ನು ಹಾಕಿ ಇದನ್ನು ಪೇಸ್ಟ್ ಮಾಡುವ. ಇಷ್ಟು ಪೇಸ್ಟ್ ಆದ್ರೆ ಸಾಕು. ಈಗ ಮಟನ್ ಬೇಯಲಿಕ್ಕೆ ಇಡ್ಲಿಕ್ಕೆ ನಾನಿವತ್ತು ಮಣ್ಣಿನ ಪಾತ್ರೆಯಲ್ಲಿ ಇಡ್ತೇನೆ, ನೀವು ಕುಕ್ಕರಲ್ಲಿ ಕೂಡ ಇಟ್ ಇಡ್ಬೋದು. ಮೊದಲಿಗೆ ಪಾತ್ರೆಗೊಂದು ಎರಡು ಸ್ಪೂನಷ್ಟು ತುಪ್ಪ, ಬಿಸಿ ಆಗುವಾಗ ಒಂದು ಆರೆಸಳು ಬೆಳ್ಳುಳ್ಳಿ ಹಾಗೆ ಒಂದು ದೊಡ್ಡ ತುಂಡು ಶುಂಠಿಯನ್ನು ಈ ರೀತಿ ಜಜ್ಜಿ ಹಾಕ್ತಿದ್ದೇನೆ. ಈಗ ಇದು ಫ್ರೈ ಆದ್ಮೇಲೆ ಸ್ವಲ್ಪ ಕರಿಬೇವು, ಹಾಗೇನೆ ಎರಡು ಈರುಳ್ಳಿ, ಈಗ ಚಿಟಿಕೆಯಷ್ಟು ಅರಶಿನ, ಹಾಗೇನೊಂದು ಹದ ಸೈಜ್ ಒಂದು ಎರಡು ಟೊಮೆಟೊ. ಟೊಮೆಟೊ ಮಿಕ್ಸ್ ಆದ ನಂತರ ಇಲ್ಲಿ ತೊಳೆದು ನೀರಿಟ್ಟಂತ ಮಟನ್ ಅನ್ನು ಸೇರಿಸುವ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡುವ. ಮಿಕ್ಸ್ ಮಾಡ್ತಿರುವಾಗಲೇ ಇದು ನೀರು ಬಿಡ್ಲಿಕ್ಕೆ ಶುರು ಆಗ್ತದೆ. ಆಗ ಇಲ್ಲಿ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೇವಲ್ಲ ಮಸಾಲೆ, ಆ ಮಸಾಲೆ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇವೆ, ಆ ಮಸಾಲೆಯನ್ನು ಇದಕ್ಕೆ ಸೇರಿಸುವ. ಈಗ ಮಸಾಲೆ ಎಲ್ಲ ಮಿಕ್ಸ್ ಆದ ನಂತರ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಇದಕ್ಕೆ ಸೇರಿಸುವ. ಕುಕ್ಕರಲ್ಲಿ ಆದ್ರೆ ಇಷ್ಟು ನೀರು ಬೇಡ, ಕುಕ್ಕರಲ್ಲಿ ಜಾಸ್ತಿ ನೀರು ಬಿಡ್ತದೆ. ಮಣ್ಣಿನ ಪಾತ್ರೆ ಆದ್ರಿಂದ ಇದ್ರೆ ಸ್ವಲ್ಪ ನೀರು ಹಾಕ್ಬೋದು, ಕುಕ್ಕರಲ್ಲಾದ್ರೆ ನೋಡ್ಕೊಂಡು ಮತ್ತೆ ಹಾಕಿದ್ರೆ ಆಯ್ತು, ಇಲ್ಲದ್ರೆ ಸುಕ್ಕ ಸುಕ್ಕವಾಗಿ ಬರುದಿಲ್ಲ ಡ್ರೈ ಆಗಿ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಸ್ವಲ್ಪ ಪುದೀನ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮುಚ್ಚಳ ಮುಚ್ಚಿ ಸ್ವಲ್ಪ ಇದನ್ನು ನಾವು ಮಣ್ಣಿನ ಪಾತ್ರೆ ಇದ್ರೆ ಆದ್ರಿಂದ ಸ್ವಲ್ಪ ಲೋ ಫ್ಲೇಮಿಗೆ ಹಾಕಿ ಮಟನ್ ಬೇಯುವಷ್ಟು ಸಾಫ್ಟ್ ಆಗುವಷ್ಟು ಇದನ್ನು ಬೇಯಿಸಬೇಕು.
ಈಗ ಮಟನ್ ಬೇಯ್ತಾ ಬರುವಾಗ ಒಂದು ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ. ಅದೇ ಮಿಕ್ಸಿಯಲ್ಲಿ ಆದ್ರೆ ಮಿಕ್ಸಿಯನ್ನು ಚೆನ್ನಾಗಿ ಒರೆಸ್ಬೇಕು, ನೀರಿನ ಪಸೆ ಇರಬಾರ್ದು. ಇದನ್ನು ಹೀಗೆ ಒಂದು ಎರಡು ರೌಂಡ್ ಬರಿಸ್ಬೇಕು.
ಈಗ ಇದಕ್ಕೆ ಈ ಫ್ರೈ ಮಾಡಿಟ್ಟಂತ ತೆಂಗಿನ ತುರಿ ಇದನ್ನು ಸೇರಿಸಿ, ಇದು ಕೂಡ ಹಾಗೆ ಎರಡೇ ರೌಂಡ್ ಪಲ್ಸ್ ಆದ್ರೆ ಸಾಕು.
ಈಗ ನೋಡಿ, ನೀರು ಜಾಸ್ತಿ ನೀರು ಬಿಡಲಿಲ್ಲ. ಒಂದು ವೇಳೆ ಜಾಸ್ತಿ ನೀರಿದ್ರೆ ಸ್ವಲ್ಪ ಹೊತ್ತು ಡ್ರೈ ಆಗಲಿಕ್ಕೆ ಬಿಟ್ಟರೆ ಆಯಿತು. ಓಪನ್ ಇಟ್ಟು ಒಳ್ಳೆ ಡ್ರೈ ಆಗ್ತದೆ. ಈಗ ನಾನಿಲ್ಲಿ ಇಷ್ಟು ನೀರು ಇರುವಾಗಲೇ ಇಲ್ಲಿ ಪುಡಿ ಇಟ್ಟಿದ್ದೇವೆ ನೋಡಿ ಮಸಾಲೆ, ಆ ಪುಡಿಯನ್ನು ಇದಕ್ಕೆ ಸೇರಿಸಿ. ಇದು ಡ್ರೈ ಬರ್ಲಿಕ್ಕೋಸ್ಕರ ಪುಡಿಯನ್ನು ಎತ್ತಿಡು. ಹೀಗೆ ಮತ್ತೆ ಸ್ವಲ್ಪ ಪುಡಿ ಹಾಕಿದ್ರೆ ಡ್ರೈ ಆಗಿ ಬರ್ತದೆ ನೋಡಿ. ನೋಡಿ, ಈಗ ಸಾಧಾರಣ ಡ್ರೈ ಆಯಿತು. ಇದು ಪುಡಿ ಹಾಕಿ ಒಂದು ಮಿಕ್ಸ್ ಕೊಟ್ಟು ಮಟನ್ ಬೆಂದಿದ ಅಂತ ನೋಡ್ಬೇಕು. ನೆಕ್ಸ್ಟ್ ಇಲ್ಲಿ ಪುಡಿ ಮಾಡಿಟ್ಟ ತೆಂಗಿನ ಪುಡಿ ಕೂಡ ಹಾಕುದು. ಚೆನ್ನಾಗಿ ಮಿಕ್ಸ್ ಮಾಡೋದು. ನೋಡಿ, ಮಟನ್ ಸುಕ್ಕ ಎಷ್ಟು ಡ್ರೈ ಆಗಿ ಬರ್ತದೆ ಅಂತ. ಕುಕ್ಕರಲ್ಲಿ ಬೇಯಿಸಿದ್ರು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಓಪನ್ ಇಟ್ಟು ಡ್ರೈ ಮಾಡಿ ಆಗ್ಲಿಕ್ಕೆ ಬಿಡಿ. ಓಪನ್ ಇಟ್ಟು ಮಿಕ್ಸ್ ಮಾಡ್ತಾ ಒಂದು ಎರಡು ನಿಮಿಷ ಕುದಿಸಿದ್ರೆ ಇನ್ನೂ ಕೂಡ ಇದು ಡ್ರೈ ಆಗಿಯೇ ಮಾಡ್ಬೋದು. ಸ್ವಲ್ಪ ಗಸಿ ಗಸಿ ಇರಲಿ, ಎಂತಾದ್ರು ತಿನ್ಲಿಕ್ಕೆ, ಚಪಾತಿ ದೋಸೆ ತಿನ್ಲಿಕ್ಕೆ ಆದ್ರೆ ಇಷ್ಟಕ್ಕೆ ಆಫ್ ಮಾಡಿದ್ರೆ ಆಯ್ತು. ನೋಡಿ, ನಾನು ಇಷ್ಟು ಡ್ರೈ ಮಾಡಿದ್ದೇನೆ. ಸ್ವಲ್ಪ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದ್ರೆ ಆಯ್ತು. ಇನ್ನು ಬೇಕಾದ್ರೆ ನಿಮ್ಗೆ ಅರ್ಧ ಅಥವಾ ಒಂದು ಒಂದು ಈರುಳ್ಳಿಯ ಒಗ್ಗರಣೆ ತುಪ್ಪದಲ್ಲಿ ಕೊಡ್ಬೋದು. ನಾನು ಮೊದಲಿಗೆ ತುಪ್ಪ ಎಲ್ಲ ಹಾಕಿದೆಲ್ಲ, ಪಸೆ ಪಸೆ ಉಂಟು, ಇನ್ನು ಪುನಃ ಒಗ್ಗರಣೆ ಬೇಡ ಅಂತ ಕೊಡುದಿಲ್ಲ. ಇಷ್ಟಕ್ಕೆ ಮಟನ್ ಸುಕ್ಕ ರುಚಿಯಾದ ಒಳ್ಳೆ ಟೇಸ್ಟ್ ಇರುವ ಒಳ್ಳೆ ಘಮ ಘಮ ಇರುವ ಮಟನ್ ಸುಕ್ಕ ರೆಡಿ ಆಯಿತು. ನಾನಿವತ್ತು ಈ ಮಟನ್ ಸುಕ್ಕಕ್ಕೆ ನೀರು ದೋಸೆ ಮಾಡಿದೆ. ನೀರು ದೋಸೆ ತಿನ್ನಲಿಕ್ಕೆ ಈ ಮಟನ್ ಸುಕ್ಕ ತುಂಬಾನೇ ಟೇಸ್ಟಿಯಾಗಿ ಪರಿಮಳವಾಗಿ ಬಂದಿದೆ. ನೀರು ದೋಸೆಗಂತೂ ಹೇಳಿ ಮಾಡಿಸಿದ ಸುಕ್ಕ ಅಂತಲೇ ಹೇಳ್ಬೋದು. ಗಸಿಯೂ ಇದೆ.
ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಸಖತ್ತಾಗಿತ್ತು. ಈ ನೀರು ದೋಸೆಗಂತೂ ಹೇಳಿ ಮಾಡಿದ ಮಟನ್ ಸುಕ್ಕ ಅಂತಲೇ ಹೇಳ್ಬೋದು. ಅಷ್ಟೊಂದು ಸೂಪರಾಗಿತ್ತು, ಒಂದು ರುಚಿಯಾಗಿ ಬಂದಿತ್ತು, ಅಷ್ಟೇ ಘಮ ಘಮ ಕೂಡ ಇತ್ತು. ಒಮ್ಮೆ ಇದೇ ಕ್ವಾಂಟಿಟಿಯಲ್ಲಿ ಮಸಾಲೆ ಹಾಕಿ ಇದೇ ರೀತಿ ಮಟನ್ ಸುಕ್ಕ ಮಾಡಿ ತಿಂದು ನೋಡಿ. ಹಾಗೆ ನಾವು ಮನೆಯವರಿಗೂ ತಿನ್ನಿಸಿ, ಎಲ್ಲರೂ ಕೇಳ್ತಾರೆ ಇಷ್ಟೊಂದು ರುಚಿಯಾಗಿ ಹೇಗೆ ಮಾಡಿದ್ದಿ ಅಂತ.